ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಹಲಸಿನಹಣ್ಣಿಂದ ಒಂದು ದೋಸೆ ಪ್ರಿಪೇರ್ ಮಾಡ್ಕೊಂಡಿದ್ವಲ್ಲ, ರಾತ್ರಿ ಅಕ್ಕಿ ನೆನೆ ಹಾಕಿ ಬೆಳಗ್ಗೆಗೆ ನಾವು ಇದನ್ನು ದೋಸೆ ಮಾಡ್ಕೊಂಡಿದ್ವಿ. ಹುಳಿ ಬರ್ಸಿನೂ ದೋಸೆ ಹಾಕೊಳ್ಬಹುದು, ಇನ್ಸ್ಟೆಂಟಾಗಿ ಕೂಡ ದೋಸೆ ಹಾಕ್ಕೊಳ್ಬಹುದು. ಅಕ್ಕಿ ಮಾತ್ರ ಒಂದು 4ರಿಂದ 5 ಗಂಟೆ ನೆಂದಿರಬೇಕು, ಅಥವಾ ಓವರ್ ನೈಟ್ ಕೂಡ ನೆನೆಸ್ಕೊಳ್ಬಹುದು. ಹಾಗೆ ಮಾಡಿದಾಗ ತುಂಬ ನುಣ್ಣಗೆ ರುಬ್ಬಿ ಮಾಡೋದ್ರಿಂದ ತುಂಬ ರುಚಿಯಾದಂಥ, ಉಪ್ಪು ಖಾರ ಸಿಹಿಯಾದಂಥ ಒಳ್ಳೆ ದೋಸೆ ರೆಡಿಯಾಗಿತ್ತು. ಮೆಣಸು ಕೂಡ ಹಾಕಿದ್ರಿಂದ ಸ್ವಲ್ಪ ಲೈಟಾಗಿ ಖಾರ ಇರುತ್ತೆ, ಖಾರ ಏನು ತುಂಬ ಇರೋದಿಲ್ಲ. ಹಾಗಾಗಿ ಈ ಬ್ಯಾಟನ್ನು ನಿಮಗೆ ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಏನೋ ಡೌಟ್ ಇದ್ದರೆ ಹಲಸಿನ ಹಣ್ಣಿಂದು ದೋಸೆದು ವಿಡಿಯೋ ಬಿಟ್ಟಿದ್ದೀನಿ, ಅದನ್ನು ನೋಡಿ. ಅದರಲ್ಲಿ ಪ್ರಿಪೇರ್ ಮಾಡಿರೋಂಥದ್ದೇ ದೋಸೆ ಬ್ಯಾಟರ್ ಇದು. ಅದರಲ್ಲಿ ಸ್ವಲ್ಪ ಭಾಗನ ಸಾಯಂಕಾಲ ಪಡ್ಡುಗೆ ಅಂತಲೇ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಉಳಿದಿರೋಂಥ ಹಿಟ್ಟಲ್ಲಿ ಬೆಳಗ್ಗೆ ಎಲ್ಲ ದೋಸೆ ಮಾಡಿಕೊಂಡೆ. ದೋಸೆ ಮಾಡಿಬಿಟ್ಟು ಸ್ವಲ್ಪ ಇದು ಕೂಡ ಬ್ಯಾಟರ್ ಮಿಕ್ಕಿತ್ತು, ಹಾಗಾಗಿ ಎರಡೂ ಮಿಕ್ಸ್ ಮಾಡಿಟ್ಟಿದ್ದೆ. ನೋಡಿ, ಬೆಳಗ್ಗೆ ರುಬ್ಬಿದಾಗಿಂತ ಹುಳಿ ಬಂದಮೇಲೆ ಸ್ವಲ್ಪ ಗಟ್ಟಿಯಾಗಿದೆ. ಹಾಗಾಗಿ ಇದನ್ನು ಪಡ್ಡು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಪ್ಲೈನ್ ಪಡ್ಡು ಮಾಡ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ಮತ್ತು ತುಪ್ಪ ಎರಡೂ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಒಂದೊಂದು ಬ್ಯಾಚ್ಗೆ ಒಂದೊಂದು ಎಣ್ಣೆ ಅಥವಾ ತುಪ್ಪ ಬಳಸ್ಕೊಳ್ಳಿ, ಎರಡು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ನಾನಿಲ್ಲಿ ಮೊದಲಿಗೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಯಾರೂ ಸಣ್ಣ ಮಕ್ಕಳಿಲ್ದಿರೋ ಕಾರಣ ಡ್ರೈ ಫ್ರೂಟ್ಸ್ ಬೇಡ ಅಂದರು, ಹಾಗಾಗಿ ನಾನು ಪ್ಲೈನ್ ಪಡ್ಡು ಮಾಡ್ತಾಯಿದ್ದೀನಿ. ನಿಮ್ಗೆ ಏನಾದ್ರು ಮಕ್ಳುಗಳಿದ್ದಾರೆ ಅಥವಾ ಡ್ರೈ ಫ್ರೂಟ್ಸ್ ಇಷ್ಟ ಅನ್ನೋದಾದರೆ ನೀವು ಅದೇ ಬ್ಯಾಟರ್ಗೆ ಎಲ್ಲ ಥರ ಡ್ರೈ ಫ್ರೂಟ್ಸು, ಹಸಿ ತೆಂಗಿನಕಾಯಿ ತುರಿ ಅಥವಾ ತೆಂಗಿನಕಾಯಿ ಪೀಸನ್ನ ಹಾಕ್ಕೊಳ್ಳಿ. ನಿಜವಾಗ್ಲೂ ಒಳ್ಳೆ ಟೇಸ್ಟ್ ಕೊಡುತ್ತೆ ಅದು ತೆಂಗಿನಕಾಯಿ ಮಾತ್ರ. ಡ್ರೈ ಫ್ರೂಟ್ಸ್ ಎಲ್ಲ ಏನು ಕರಿಯೋದು ಬೇಡ, ಜಸ್ಟ್ ಬ್ಯಾಟರ್ಗೆ ಡೈರೆಕ್ಟ್ ಮಿಕ್ಸ್ ಮಾಡಿದ್ರೆ ಆಯಿತು. ಎಲ್ಲ ಮಾಡಿಕೊಂಡು ಜಸ್ಟ್ ಈಗ ಏನು ಪಡ್ಡು ಹಾಕ್ತೀವಿ ಅದೇ ರೀತಿಯಲ್ಲಿ ಪಡ್ಡು ಹಾಕ್ಕೊಳ್ಳೋದಷ್ಟೇ. ಒಂದು ಮುಕ್ಕಾಲು ಭಾಗದಷ್ಟು ಹಾಕ್ಕೊಳ್ಳಿ ಸಾಕು, ಉಬ್ಬಿ ಬರುತ್ತೆ ಅದು ಚೆನ್ನಾಗಿ. ಸಿಹಿಯಾಗಿರೋದ್ರಿಂದ ಡ್ರೈ ಫ್ರೂಟ್ಸ್ ಒಳ್ಳೆ ಕಾಂಬಿನೇಷನು. ಮಕ್ಕಳನ್ನು ಚಾಕ್ಲೇಟ್ ಇಷ್ಟಪಡ್ತಾರೆ ಅಂದರೆ ಚಾಕೋ ಚಿಪ್ಸ್ ಕೂಡ ಮಧ್ಯದಲ್ಲಿ ನೀವು ಮಿಕ್ಸ್ ಮಾಡಬಹುದು, ಚೆನ್ನಾಗಿರುತ್ತೆ ಅದು ಕೂಡ. ಬಿಸಿಯಾಗಿದ್ದಾಗ ಒಳಗಡೆ ಮೆಲ್ಟ್ ಆಗುತ್ತಲ್ಲ, ತುಂಬ ರುಚಿಯಾಗಿರುತ್ತೆ. ಅಥವಾ ಮೇಲೆ ಕೂಡ ನೀವು ತುರಿದು ಹಾಕ್ಕೊಳ್ಬಹುದು, ಚೆನ್ನಾಗಿರುತ್ತೆ. ಈ ಥರ ಮಾಡಿಬಿಟ್ಟು ಎಲ್ಲದಕ್ಕೂ ಸುತ್ತ ಮೊದಲು ಹಾಕ್ಕೊಂಡು ಬನ್ನಿ. ಯಾಕೆಂದ್ರೆ ನಾವು ಇದನ್ನು ಸ್ವೀಟ್ ರೆಸಿಪಿ ಆಗಿರೋದ್ರಿಂದ ಸ್ವಲ್ಪ ಲೋ ಫ್ಲೇಮ್ನಲ್ಲೇ ಮಾಡೋದ್ರಿಂದ ಮಧ್ಯದಲ್ಲಿ ಹಾಕಿದ್ರೆ ಮಧ್ಯನೇ ಬೇಗ ಸಿಮ್ಮಲ್ಲಿ ಇಟ್ಟಿರೋದ್ರಿಂದ ಮಧ್ಯದಲ್ಲಿ ಬೇಗ ಬಿಸಿ ಆಗುತ್ತಲ್ಲ, ಬೇಗ ಸೀದೋಗುತ್ತೆ. ಹಾಗಾಗಿ ಮಧ್ಯದಲ್ಲಿ ಹಾಕುವಾಗ ಯಾವಾಗಲೂ ಪಡ್ಡು ಹಾಕುವಾಗಲೂ ಅಷ್ಟೇ, ದೋಸೆ ಹಿಟ್ಟಿನ ಪಡ್ಡು ಹಾಕುವಾಗಲೂ ಮಧ್ಯದಲ್ಲಿ ನಂತರ ಆ ಕೊನೆಯಲ್ಲಿ ಹಾಕ್ಕೊಳ್ಳಿ. ನಾವು ಸುತ್ತ ಹಾಕ್ಕೊಂಡು ಕೊನೆಯಲ್ಲಿ ಆ ಪಡ್ಡು ಹಾಕ್ಕೊಂಡಿದ್ದೀನಿ ಮಧ್ಯದಲ್ಲಿ. ಅದನ್ನೆಲ್ಲ ಮುಚ್ಚಿಟ್ಬಿಟ್ಟು ಒಂದು 2, 3, 4 ನಿಮಿಷ ಬಿಟ್ಟರೆ ಸಾಕು, ಅಥವಾ ಇನ್ನೂ ಬೇಗ ಕೂಡ ಆಗುತ್ತೆ, ನೋಡ್ಕೊಳ್ಳಿ. ಆದಷ್ಟು ಸಿಮ್ಮಲ್ಲೇ ಮಾಡ್ಕೊಳ್ಳಿ, ತುಂಬ ಹೈ ಫ್ಲೇಮೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಪಡ್ಡು ಕಲರ್ ಚೇಂಜ್ ಆಗುತ್ತೆ. ಸ್ವೀಟ್ ಆಗಿರೋದ್ರಿಂದ ಅದು ತಳ ಹಿಡಿಬಾರ್ದು, ತಳ ಹಿಡಿದ್ರೆ ರುಚಿ ಹಾಳಾಗುತ್ತೆ. ನಿಮ್ಗೇನಾದ್ರು ಬೆಂದಿಲ್ಲ ಅಂತ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಕೂಡ ಬೇಯಿಸ್ಕೊಳ್ಬಹುದು. ಒಂದು 2ರಿಂದ 3 ನಿಮಿಷದಲ್ಲೆಲ್ಲ ಬೆಂದೋಗುತ್ತೆ. ಸಿಮ್ಮಲ್ಲೇ ಮಾಡೋದ್ರಿಂದ ಕೆಲವೊಂದು ಪಡ್ಡು ಹೆಂಚುಗಳು ದೊಡ್ಡ ದೊಡ್ಡದಿರುತ್ತೆ, ಒಂದು ಪುಟಾಣಿದಿದೆ ಬೇಗ ಬೆಂದೋಗುತ್ತೆ. ನೋಡ್ಕೊಳ್ಳಿ ನೀವು, ಹೆಂಚಿನ ಮೇಲೆ ಬ್ಯಾಟರ್ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಫ್ರಿಜ್ಜಿಂದ ಏನಾದರೂ ಫ್ರಿಜ್ಜಲ್ಲಿ ಇಟ್ಟಿರೋ ಹಿಟ್ಟು ತುಂಬ ಕೋಲ್ಡ್ ಇದ್ದರೆ ಸ್ವಲ್ಪ ನಿಧಾನ ಆಗುತ್ತೆ. ಹಾಗಾಗಿ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ನೋಡಿ, ಇಷ್ಟು ಕಲರ್ ಬಂದರೆ ಸಾಕು. ಇದನ್ನು ಒಂದು ಸ್ಪೂನ್ ಸಹಾಯದಿಂದ ಉಲ್ಟಾ ಮಾಡಿಕೊಂಡು ಎರಡು ಸೈಡು ಬೇಯಿಸ್ಕೋಬೇಕಾಗತ್ತೆ. ಲೋ ಫ್ಲೇಮ್ನಲ್ಲೇ ಮಾಡ್ಕೊಳ್ಳಿ, ಎರಡು ಕಡೆ ಬೇಯಿಸಬೇಕಾದಾಗ ಲೋ ಫ್ಲೇಮ್ ಇಟ್ಕೊಂಡೇ ಮಾಡ್ಕೊಳ್ಳಿ. ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ. ಸ್ವೀಟ್ ರೆಸಿಪಿಗಳು ಆದಷ್ಟು ತಾಳ್ಮೆನ ಕಲಿಸ್ಕೊಡ್ತವೆ ನಮಗೆ. ಆದಷ್ಟು ಬೇಗ ಬೇಗ ಆಗಲಿ ಅಂತ ಹೈ ಫ್ಲೇಮೆಲ್ಲ ಮಾಡಿದ್ರೆ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಅದು ಸೀದೋಯ್ತು ಅಂದರೆ ತಿನ್ನೋದಕ್ಕೆ ಟೇಸ್ಟ್ ಚೆನ್ನಾಗಿರೋದಿಲ್ಲ.
ನೀವು ಡ್ರೈ ಫ್ರೂಟ್ಸ್ ಹಾಕಿದ್ರೆ ಮಾತ್ರ ತುಂಬ ಒಳ್ಳೆ ಟೇಸ್ಟ್ ಇರುತ್ತೆ. ಇದನ್ನು ತುಪ್ಪದಲ್ಲಿ ತಿನ್ನಬಹುದು, ಹಾಗೆ ಕೂಡ ತಿನ್ನಬಹುದು, ಚಟ್ನಿನಲ್ಲೂ ತಿನ್ನಬಹುದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ಪಡ್ಡು ನಿಮಗೆಲ್ಲ ಗೊತ್ತೇ ಇದೆ, RSK food ಪ್ರಾಡಕ್ಟ್ದು ಮನೇಲಿ ಮಾಡಿ ಮಾರಾಟ ಮಾಡೋಂಥದ್ದು. ನಿಮಗೆ ಹಾಗಲಕಾಯಿ ಚಟ್ನಿ ಪುಡಿ, ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿ ಅಥವಾ ಸಿರಿಧಾನ್ಯದು ಮಾಲ್ಟು, ಸಿರಿಧಾನ್ಯ ಪಾಪಡು, ಚಿಕನ್ ಪಿಕ್ಕಲ್ಲು, ಕರಿ ಲೀವ್ಸದು, ಹಾಗೆ ಏನು ಬೇಕಾದ್ರೂ ನೀವು ಅದನ್ನು ಆರ್ಡ್ರ್ ಮಾಡಬಹುದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಆರ್ಡ್ರ್ ಕೊಟ್ಟ ಮೇಲೆ ಪ್ರಿಪೇರ್ ಮಾಡಿ ಕೊಡೋಂಥದ್ದು. ಹಾಗಾಗಿ ಒಂದೆರಡು ದಿನ ನಿಮಗೆ ಡಿಲೇ ಆಗಬಹುದು ಅಷ್ಟೇ ಪ್ರಿಪೇರ್ ಮಾಡಿಕೊಡೋದ್ರಿಂದ. ಬೇಕಾದಲ್ಲಿ ಇವಕ್ಕೆ ಸಂಪರ್ಕ ಮಾಡಿ ಆರ್ಡ್ರ್ ಮಾಡಿ. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಈ ಪಡ್ಡು ಕೂಡ ರೆಡಿ ಆಯಿತು ನೋಡಿ. ಕಲರ್ ನೋಡಿ ಏನು ಸಖತ್ತಾಗಿದೆ ಅಂತೇಳಿ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಯಾವುದು ಇದಕ್ಕೆ ನಂಚ್ಕೊಳ್ಳೋಕೆ ಏನೂ ಬೇಕಂತಿಲ್ಲ. ಹೀಗೆ ಸುಮ್ಮನೆ ಓಡಾಡ್ಕೊಂಡೆ ಮಕ್ಕಳು ತಿನ್ಕೊಳ್ತಾರೆ ಕೊಟ್ಟರೆ. ಈ ರೀತಿ ಮಾಡಿಕೊಟ್ರೆ ನಿಮ್ಗೆ ಇದನ್ನು 2 ಡೇಸ್ ತನಕ ಕೂಡ ಇಡಬಹುದು ಹೊರಗಡೆ. ಸಿಮ್ಮಲ್ಲೇ ಬೇಯಿಸಿರೋದ್ರಿಂದ ತುಪ್ಪ ಅಥವಾ ಎಣ್ಣೆ, ಕೊಬ್ಬರಿ ಎಣ್ಣೆನ ಹಾಕಿರೋ ಒಳ್ಳೆ ಟೇಸ್ಟ್ ಬರುತ್ತೆ ಎಣ್ಣೆಗಿಂತ. ಸಿಮ್ಮಲ್ಲೇ ಕೂಡ ಮಾಡಿ ಮಕ್ಳಿಗೆಲ್ಲ ಕೊಡಬಹುದು. ಆಟ ಆಡ್ಕೊಂಡೇ ತಿನ್ಕೊಳ್ತಾರೆ. ಮಾವಿನ ಹಣ್ಣನ್ನು ಈ ಥರ ಮಾಡಬಹುದು. ಹಲಸಿನ ಹಣ್ಣಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಬಾಳೆಹಣ್ಣಲ್ಲಿ ಕೂಡ ಈ ಥರ ಮಾಡಬಹುದು, ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟು ಕೊಬ್ಬರಿ ಎಣ್ಣೆ ಬಳಸ್ಕೊಂಡು ಮಾಡ್ತಾಯಿದ್ದೀನಿ. ಮೊದಲು ತುಪ್ಪ ಹಾಕ್ಕೊಂಡಿದ್ನಲ್ಲ, ಸ್ವಲ್ಪ ತುಪ್ಪಕ್ಕೂ ಕೊಬ್ಬರಿಗೂ ಟೇಸ್ಟ್ ಸ್ವಲ್ಪ ಚೇಂಜ್ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಆದರೆ ಎರಡೂ ಅದರದ್ದೇ ಆದಂಥ ಒಂದು ರುಚಿ ಕೊಡುತ್ತವೆ, ಚೆನ್ನಾಗಿರುತ್ತೆ. ಸ್ವಲ್ಪ ವಾಯು ಇದೆ, ಮಳೆಗಾಲ ಕೂಡ ಇದೆ, ಇದು ಸ್ವಲ್ಪ ವಾಯು ಆಗುತ್ತೆ. ಜಾಯಿಂಟ್ ಪೇನ್ ಇರೋರು ನೋಡ್ಕೊತೀನಿ, ಡಯಾಬಿಟಿಸ್ ಇರೋರು ಅಷ್ಟೇ. ಡಯಾಬಿಟಿಸ್ ಇರೋರು ಮಾಡುವಾಗಲೇ ಸ್ವಲ್ಪ ಬೆಲ್ಲದ ಪ್ರಮಾಣನ ಕಡಿಮೆ ಮಾಡ್ಕೊಳ್ಳಿ. ಇದು ಎರಡನೇ ಹೊಬ್ಬೆ ಕೊಬ್ಬರಿ ಎಣ್ಣೆ ಹಾಕಿ ಮಾಡ್ತಾರಂಥದ್ದು. ಆಗ ಮೇಲಿಂದ ಒಂದು ಸ್ವಲ್ಪ ಒಂದೊಂದು ಡ್ರಾಪಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಫ್ರಿಜ್ಜಿಗೆ ಈ ಹಿಟ್ಟನ್ನು ಫ್ರಿಜ್ನಲ್ಲಿ ಇಟ್ಟಿರಲಿಲ್ಲ ನಾನು, ಹೊರಗಡೆನೇ ಇಟ್ಟಿದ್ದೆ. ಬೆಳಗ್ಗೆ ದೋಸೆ ಮಾಡಿ ಮಿಕ್ಕಿರೋಂಥ ಹಿಟ್ಟು ಹೊರಗಡೆನೇ ಇತ್ತು. ಫ್ರಿಜ್ನಲ್ಲಿದ್ದರೆ ಸ್ವಲ್ಪ ಉದ್ಗೋದು ಸ್ವಲ್ಪ ನಿಧಾನ ಆಗುತ್ತೆ. ಇಲ್ಲ ಮಾಡೋದಕ್ಕಿಂತ ಒಂದು 2 ಗಂಟೆ ಮುಂಚೆ ಫ್ರಿಜ್ಜಿಂದ ಈಚೆ ತೆಗೆದಿಟ್ಕೊಳ್ಳಿ. ಅವಾಗ ಇದನ್ನು ಕೂಡ ಎರಡು ಸೈಡನ್ನು ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಳಿ. ಟೇಸ್ಟ್ ಅಂತೂ ಮಸ್ತಿರುತ್ತೆ ರೀ, ಒಂದು ಸಲನಾದ್ರು ತಿನ್ಬೇಕು ಅನಿಸುತ್ತೆ, ಅಷ್ಟೊಂದು ರುಚಿಯಾಗಿರುತ್ತೆ. ಮಾಡಿಬಿಟ್ಟು ಒಂದು ಡಬ್ಬಿನಲ್ಲಿ ಹಾಕಿಟ್ಬಿಟ್ರೆ ಬೆಳಗ್ಗೆ ಹೊತ್ತು ಮಕ್ಕಳಿಗೆ ಹೋಯ್ತಾ ಬರ್ತಾನೆ ತಿನ್ಕೋತಾರೆ. ಇದಕ್ಕೇನು ಸಾಸು ಚಟ್ನಿ ಬೇಕಂತಲೇ ಇಲ್ಲ. ಮತ್ತು ಇವೆಲ್ಲ ಅಪರೂಪದ ಅಡುಗೆಗಳು ಮಾಡೋದ್ರಿಂದ ಸೀಸನ್ ವೈಸ್ ಸಿಕ್ತಾಗೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಲಸಿನ ಕೆಲವೊಂದು ಸಮಯದಲ್ಲಿ ಸಿಗುತ್ತೆ, ಆದರೆ ಇದು ಸೀಸನ್ ಇರೋದ್ರಿಂದ ಆ ಸೀಸನಲ್ಲಿ ಏನು ಸಿಗುತ್ತಲ್ಲ ಅದನ್ನು ಆವಾಗಲೇ ತಿನ್ನಬೇಕಂತೆ. ಹಾಗಾಗಿ ರುಚಿಯಾಗಿರುತ್ತೆ. ನಿಮಗೆ ಹಲಸಿನ ತೊಳೆ ತೊಗೊಂಡು ಬಂದು ತಿನ್ನೋದಕ್ಕಾಗಲ್ಲ ನೋಡಿ, ತುಂಬ ಹಳದೋಗಿರುತ್ತಲ್ಲ, ಅಂಥ ಹಲಸಿನ ತೊಳೆಯಲ್ಲಿ ಮಾಡಿ ಇನ್ನೂ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾನು ಇಲ್ಲಿ ಉಪಯೋಗಿಸಿರೋದೇ ಆ ಥರ ರಸಾಯನ ಥರ ಆಗುತ್ತೆ, ನಾರು ನಾರು ಥರ ಇರುತ್ತೆ, ತಿನ್ನೋದಕ್ಕಾಗಲ್ಲ, ಎಲ್ಲ ಬಾಯಿನಲ್ಲಿ ಸುತ್ಕೊಂಡಾಗುತ್ತಲ್ಲ. ಅದರಲ್ಲಿ ಈ ಥರ ದೋಸೆ ಮತ್ತು ಪಡ್ಡು ಎರಡೂ ಮಾಡಿದ್ದೀನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸಿ. Okay, bye, thank you.